ನನ್ನ ಮಗನಿಗೆ ಹೊಡಿತಿದ್ರು ಸರ್. ಹೊಡಿತಿದಾಗ ಹೋಗಿ ಬುಡಿ ಬುಡಿ ಅಂದ್ಬಿಟ್ಟು ಇದು ಮಾಡಿದ್ವಿ ಸರ್. ಇದು ಮಾಡಿದಾಗ ಹಂಗೂ ಬಿಡ್ನಿಲ್ಲ ಸರ್, ನಾನು ಜಾಸ್ತಿ ತಳ್ಬಿಟ್ರು ಸರ್. ಗುರು ಅನ್ನೋ ಸರ್ ಒಟ್ಟಿಗೆ ಒದ್ಬಿಟ್ಟು ಕಾಲಲ್ಲಿ ಕಪಾಳಕ್ಕೆ ಹೊಡೆದ್ಬಿಟ್ಟು ತಲೆಗೆ ಹೊಡೆದ್ರು ಸರ್. ಹಂಗಾದ್ರು ನನಗೆ ಹೊಡೆದ್ರು, ಬಿದ್ದು ಮೇಲ್ಕ ಎದ್ದು ಸರ್, ಬಿಡಿ ನನ್ನ ಮಗ ಬಿಡಿ ನನ್ನ ಮಗ ಅಂದ್ರು ಯಾರೂ ಬಿಡ್ನಿಲ್ಲ ಸರ್. ಎಲ್ಲ ಇತ್ತಂಗೆಲ್ಲ ಹೊಡೆದು ಬಿಟ್ಟಾರ ಸರ್. ಚಮಚಾಗದ ನೆಟ್ರ ಹುರ್ಕೊಂಡಿದ್ರು ಸರ್, ಒಬ್ರು ಕಪಾಳಕ್ಕೆ ಹೊಡೆದಿದ್ರು. ಇದು ನೋಯ್ತು ನೋಯ್ತಂತ ಕಾಲಲ್ಲಿ ಒದ್ಬಿಟ್ರು ಸರ್. ಅಯ್ಯೋ ಅಪ್ಪ ಅಯ್ಯೋ ಅಪ್ಪ ಅಂತ ಬಿಟ್ರು. ಅಲ್ಲೂ ಬ ಮನೆಗಂಗೆ ಹೊಡೆದು ಸರ್, ಮನ್ಗೂ ನಮ್ಮನ್ಗೂ ಬಂದು ಹೊಡೆದ್ರು ಸರ್ ರಾತ್ರಿ.
ಹ್ಞೂ.
ಸರ್ ಅವರು ನಂಗೂ ವೀಲ್ ಚೇರ್ ತಕೊಂಡು ಗುಂಡಿಗೆಲ್ಲ ಹೊಡೆದ್ರು ಸರ್, ಇಲ್ಲೆಲ್ಲ ಹೊಡೆದ್ರು ಸರ್. ನಂಗೂ
ಸರ್ ಮನೆಗೆ ಬಂದು ಹೊಡೆದ್ರು ಸರ್, ಭಯ ಆಯ್ತು ಸರ್.
ಒಳಕ್ಕೆಲ್ಲ ನುಗ್ಗಿ ನಮ್ಮನ್ನೆಲ್ಲ ಇದು ಮಾಡೋದು ಸರ್, ಚಾಕು ಅವೆಲ್ಲ ತಂದು ನಮ್ಮನ್ನ ಇದು ಮಾಡೋದು ಸರ್.
ಸರ್ ರಾತ್ರಿಯಿಂದ ನಡುಗ್ತಾವೆ ನನಗೆ
ಸರ್ ಇವಾಗಲೇ ಹಿಂಗಾದ್ರೆ ಇನ್ನು ಮುಂದಕ್ಕೆ ನಾವು ಒಬ್ಬೊಬ್ಬರೇ ಓಡಾಡ್ತೀವಿ, ಆಗ್ಲೂ ಇದು ಮಾಡ್ತಾರೆ ಸರ್ ಅವರು.
ಸರ್. ನನ್ನ ಮಗಳು ಓದಕಂತ ಬಂದಿದ್ದು ಸರ್, ಹೋಯ್ತು ಸರ್.
ಸರ್. ಮಳವಳ್ಳಿ ಮಳವಳ್ಳಿಲಿ ಓದ್ತಾ ಇರೋದು ಸರ್, ರಜಕ್ಕೆ ಅಂತ ಬಂದಿರೋದು ಸರ್.
ಓಯ್.
ಕಾಪಾಡೋಕೆ ಯಾರು ಇಲ್ಲ ಸರ್, ನಮ್ಮ ಮಾವ ಇಲ್ಲ. ಆಯ್ತಿದ್ರೆ ಇಷ್ಟ ಆಯ್ತಿರ್ಲಿಲ್ಲ ಸರ್ ನಮ್ಮನ್ನ.
ಸಿಕ್ಕಾಪಟ್ಟೆ ರೂಢಿ ಮಾಡೋರು ಸರ್ ನಮಗೆ.
ಮಲ್ಕರ್ಣಿನ ದುಡ್ಡು ಇಸ್ಕೊಬೋಗಪ್ಪ ಅಂತಂದ್ಬಿಟ್ಟು ಮಲ್ಲೇಶಪ್ಪ ಅವ್ರ ಮನೆಗೆ ಕಳ್ಸಿದೆ. ಮನೆಗೆ ಕಳ್ಸಿದಾಗ ಅಲ್ಲಿ ಹೇಗೆ ಅಂತ ಮಗನು ನಮ್ಮ ಎಲ್ಲೋ ಹೋದೆ ಅಂತಂತ ಗಂಟ ಮನೆ ಒಳಗೆ ಹೋದ್ನ. ನನ್ನೇತ ಕರೆದೆ ಅಂತಂತ ಕೇಳಿದ್ನ. ಅದು ಕೇಳ್ಬಿಟ್ಟು ಮನೆ ಒಳಗೆ ಹೋದ್ನ. ಮನೆ ಒಳಗಿಂದ ಈಚೆ ಬರ್ತಿದ್ರೆ ಹೇಗೆ ಏನವ ನಮ್ಮ ಬೀದಿಗೆ ಯಾತಕ್ಕೆ ಬಂದಿದೆ ಇಲ್ಲಿ, ನಿಮ್ಮ ಓನಕ್ಕೆ ಇಲ್ಲಿ ನಮ್ಮ ಬೀದಿಗೆ ಯಾತಕ್ಕೆ ಬಂದಿದೆ ಅಂತಂದ್ಬಿಟ್ಟು ನನ್ನ ಮಗನಿಗೆ ಹಿಡ್ಕೊಂಡು ಹೊಡೆದವನ. ಹೊಡೀತ್ಲೆ ಆಗ ನಾನು ನಾ ಫಾರ್ಮಸ್ಗೆ ಹೋಗಿದ್ದೆ ದುಡ್ಡು ಇಸ್ಕೊಬರಕ್ಕೆ ಡಾಕ್ಟ್ರ್ ಹತ್ರ. ಅಲ್ಲಿ ದುಡ್ಡು ಇಸ್ಕೊಬರಕ್ಕೆ ಹೋಗಿದಾಗ ಅಲ್ಲಿಗೆ ಫೋನ್ ಮಾಡಿದ್ಲು. ಫೋನ್ ಮಾಡೋ ಗಂಟ ಹಿಂಗೆ ಹಿಂಗೆ ಹೇಗೆ ಏನವನು ನಮ್ಮ ಮಲ್ಕರ್ಣಿಗೆ ಹೊಡಿತಾವನ ಅಂತಂತ ಹೇಳ್ದ ಗಂಟ ಆಯಿತು ಮಲ್ಕರ್ಣಿಗೆ ಹೊಡೆ ಮಡ್ಗೋ ಅಲ್ಲಿ ಫೋನ ಇದು ಕರ್ಕನಾಡ ಮನೆಗೆ ಅಂತಂದ್ಬಿಟ್ಟು ನಾನು ನಮ್ಮ ಹೆಂಗಸ್ನೇ ಬೋದ್ಬಿಟ್ಟು ಆಗ ಮನೆಗೆ ಕರ್ಕೊಂಡು ಅಂತ ಇದು ಮಾಡೋ ಗಂಟ ಆಗ ಮನೆಯಿಂದ ನಾನು ಫಾರ್ಮಸಿಯಿಂದ ಬಂದು ಪೇಮೆಂಟ್ ಇಸ್ಕೊಬಂದು ಮನೆಗೆ ಬತ್ಲಿಯ. ಆಗ ಮಲ್ಕರ್ಣಿ ಹಿಂಗೆ ಕುಂತಿದ್ನ. ಆಗ ಹುಲ್ಲಾಕೋ ದನವಕ್ಕ ಅಂತಂತ ಹೇಳ್ದೆ. ಹೇಳ್ತ್ಲೆ ಆಗ ಇವ ಹಾಕದ್ನ. ಹಾಕ್ಬಿಟ್ಟು ಗದ್ರಸೋಗಿ ಆಗ ಇನ್ನು ಹೊಡಿತಾನೆ ಅಂತ ಅಂದ್ಬಿಟ್ಟು ಕೆಳಕ್ಕೆ ಓಟ ಒದಗ್ಬಿಟ್ನ.
ಅಲ್ಲ, ಮಾಡಿರೋದು ಕಳಿಸಿಲ್ಲ ಅಂತ.
ಒದಗತ್ಲೆ ಆಗ ಅಲ್ಲಿದ್ದ ನೋಡು ಅವಳನ್ನ ಕರ್ಕೊಬಾ ಅವನ್ನ ಅಂತಂತ ನಮ್ಮ ಮಿಸ್ಸಸ್ ಕಳ್ಸಗಂಟ ಅವ ನಂಗೆ ಬರಲ್ಲ ನೀವು ಹೋಗಿ ಅಂತ ಅಂದ್ಬಿಟ್ಟು ಹೋಗಿ ನನ್ನೇ ಕಳಿಸ್ದ. ಆವಾಗ ನಾನು ಹೋದೆ. ಹೋಯ್ತ್ಲೆ ಎಲ್ಲಿ ಬಿಡೋ ಇಷ್ಟೊತ್ತಲ್ಲಿ ಹೋಗೋದು ಅಂದ್ಬಿಟ್ಟು ಆಗ ಅಲ್ಲಿ ಕೈ ಹಿಡ್ಕೊಂಡು ಎಳ್ಕೊಂಡು ಆಗ ಯಾಕ್ಲ ನಿಮ್ಗೆ ಗಲಾಟೆ ಅಂತಂತ ಕೇಳಿದೆ.
ಬಂದಿಲ್ಲ ರವಿ, ಬೇರೆ ಬಂದು ಬಂದ್ರ
ಕೇಳಗಂಟ ಹೇಗೆ ಏನವ ನಮ್ಮ ಬೀದಿಗೆ ಯಾತಕ್ಕೆ ಬಂದಿದೆ ನೀನು ಅಂತ ಅಂದ್ಬಿಟ್ಟು ನಂಗೆ ಹಿಡ್ಕೊಂಡು ನಿಮ್ಮ ಓನಕ್ಕೆ ಇದಿಗೆ ಯಾತಕ್ಕೆ ಬಂದಿದೆ ಅಂದ್ಬಿಟ್ಟು ಹೊಡೆದ.
ಅದೇ ಹೋಗಿದ್ದಲ್ಲ
ಹೊಡಿತ್ಲೆ ಆಗತ್ತೆ ನೀನು ನಿಮ್ಮ ಅಮ್ಮಂತ ಇರೋದು ಒಂದೇ, ಅವರ ಅಮ್ಮಂತ ಇರೋದು ಒಂದೇ, ನಡ ಮನ್ಗ ಅಂತಂದ್ಬಿಟ್ಟು ಕರ್ಕೊಬಂದು ಆಸಕ ನಾವು ಕ ನಿನ್ನ ಮೂಳೆ ಮುರ್ದಾಕ್ಬಿಡೋನು ನನ್ಗೆ ಹೇಳೆ ಮಾವ ಅಂತಂತ ಮ ಆಸಕ ಅನ್ನ ಆಕ ಮೂಳೆ ಮುರಿದ್ರೆ ಅವ ಬಳ್ಳಾರಿ ಜೈಲ್ಗೆ ಹೋಯ್ತಾನ.
ನಂಗೇನು ಬಂದಿಲ್ಲ.
ಅವ ತಪ್ಪೇನ ಅಲ್ಲಿ ಮೂಳೆ ಮುರಿ ಮುರ್ದಾಕ್ತಾನೆ, ಅದು ಮುರ್ದಾಗ ಬಳ್ಳಾರಿ ಜೈಲು ಹಾಕ್ತಾನೆ ಬಿಡು ಅಂತ ಅಂದ್ಬಿಟ್ಟು ನಾನು ಮನೆಗೆ ಕರ್ಕೊಬಂದು ಮನೆ ಕರ್ಕೊಬತ್ಲೆ ಆಗ ಗುರುವನ ಬಂದು ದಾಪುವನ ನನ್ನ ಮಗನೇ, ದಾಪನ ಮಗನೇ ಬಡ ಈಚ್ಗ ನೀನು ಎತ್ತಿನಕ್ಕೆ ನಿಮ್ಮ ಅವನಕ್ಕೆ ಅನ್ಕೊಂಡು ನನ್ನ ಬಾಯಿ ಬಂದ ಬೋದ್ನ. ನಾನು ಹಂಗೆಲ್ಲ ಬೈಯಕ್ಕೆ ಹೋಗ್ಬೇಡ, ನಮ್ಮ ಐಕ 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 ಮಕ್ಕ ಇದು ಇದು ಮಾಡಿರೋದು ಇಲ್ಲ ಅವರಪ್ಪ ಕೇಳಬೇಕು, ಇಲ್ಲ ನಮ್ಮಪ್ಪ ಕೇ ನಾನು ನಾ ಕೇಳಬೇಕು, ಅವ ನಾವು ಸುಮ್ಮನೆ ನೀ ಮಧ್ಯದಲ್ಲಿ ನೀ ಯಾರ ಅಂತಂತ ನಾನು ಕೇಳೋದು ನಿಜ. ಕೇಳೋದಕ್ಕೆ ಎಲ್ಲ ಬಂದು ನನ್ಗೆ ಇಪ್ಪತ್ತು ಇಪ್ಪತ್ತೈದು ಸೀಟು ಗುಂಪು ಕಟ್ಕೊಂಡು ಬಂದು ಮನೆ ನುಗ್ಗಿ ಹೊಡೆದ್ರು.
ಮನೋಳ ಮನೋಳ.